Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಹೊಸದಾಗಿ ನೋಡ್ತಾ ಇರೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ. ಬನ್ನಿ, ಇವತ್ತು ಏನು ವಿಶೇಷ ಅಂತ ನೋಡೋಣ. ಇವತ್ತು ದ್ವಿಜಪ್ರಿಯ ಸಂಕಷ್ಟಹರ ಚತುರ್ಥಿ ಇರೋದ್ರಿಂದ ಇವತ್ತು ಯಾವ ರೀತಿ ನಾವು ಗಣೇಶನ ಪೂಜೆ ಮಾಡ್ಕೋಬೇಕು ಮತ್ತು ಯಾವ ರೀತಿ ನೈವೇದ್ಯನ ಮಾಡಿ ಗಣೇಶನಿಗೆ ಅರ್ಪಿಸಬೇಕು, ಆ ರೀತಿ ಪೂಜೆನ ಮಾಡಿದ್ರೆ ನಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ ಅನ್ನೋದನ್ನು ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ನೋಡೋಣ. ಇಂದು ಫೆಬ್ರವರಿ 16 ಭಾನುವಾರದ ದಿನ ವಿಶೇಷವಾದ ಸಂಕಷ್ಟಹರ ಚತುರ್ಥಿ ಬಂದಿದೆ. ಈ ದಿನಕ್ಕೆ ಇರುವ ಕತೆ ಏನು, ಹೇಗೆ ಗಣೇಶನ ಪೂಜೆ ಮಾಡಬೇಕು, ಸರ್ವ ಕಷ್ಟಗಳು ಕಳೆದು ಪ್ರತಿ ಕಾರ್ಯದಲ್ಲೂ ಯಶಸ್ಸು ಗಳಿಸಲು ಯಾವ ವಸ್ತುವನ್ನು ಇಂದು ಗಣೇಶನಿಗೆ ಅರ್ಪಿಸಬೇಕು ಎಂದು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಟ್ಟಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಈ ಬಾರಿ ಸಂಕಷ್ಟಹರ ಚತುರ್ಥಿ ತಿಥಿಯು ಶನಿವಾರ ರಾತ್ರಿ, ಅಂದರೆ ಫೆಬ್ರವರಿ 15ನೇ ರಾತ್ರಿ 11 ಗಂಟೆಗೆ 52 ನಿಮಿಷಕ್ಕೆ ಆರಂಭವಾಗಿ ಭಾನುವಾರ 2 ಗಂಟೆ 15 ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಚಂದ್ರೋದಯ ಸಮಯ ಬಂದು ಭಾನುವಾರ ರಾತ್ರಿ 9 ಗಂಟೆ 28 ನಿಮಿಷಕ್ಕೆ ಇರುತ್ತದೆ. ಈ ಸಂಕಷ್ಟಹರ ಚತುರ್ಥಿಯ ಗಣೇಶನನ್ನು ದ್ವಿಜಪ್ರಿಯ ಮಹಾಗಣಪತಿ ಎಂಬ ಹೆಸರಿನಿಂದ ಕರೆಯಲಾಗುತ್ತದೆ. ಈ ದಿನ ಗಣೇಶನನ್ನು ದೇವಪೀಠದಲ್ಲಿ ಕೂರಿಸಿ ಪೂಜೆ ಮಾಡಬೇಕು. ಈ ದಿನದ ವಿಶೇಷ ಕಥೆ ಏನು ಎಂದು ತಿಳಿಯಬೇಕು. ಸಾಕ್ಷಾತ್ ಮಹಾಗಣೇಶನು ತನ್ನ ಮಾತೆಯಾದ ಪಾರ್ವತೀ ದೇವಿಗೆ ಹೀಗೆ ಹೇಳುತ್ತಾರೆ: ಈ ಮಾಘ ಮಾಸದಲ್ಲಿ ಯಾರು ನನ್ನನ್ನು ದ್ವಿಜಪ್ರಿಯ ಎಂಬ ಹೆಸರಿನಲ್ಲಿ ದೇವರ ಪೀಠದಲ್ಲಿ ಕೂರಿಸಿ ತಮ್ಮ ಶಕ್ತಿಗೆ ಅನುಸಾರವಾಗಿ ಸಿಹಿ ಮಾಡಿ, ಅಂದರೆ ಬೆಲ್ಲದ ಅನ್ನ ಪಾಯಸಗಳನ್ನು ನೈವೇದ್ಯ ಮಾಡಿ ನನ್ನನ್ನು ಪೂಜಿಸುತ್ತಾರೋ ಅವರಿಗೆ ಸರ್ವ ವಿಧವಾದಂತಹ ಕಷ್ಟಗಳನ್ನು ಕಳೆಯುತ್ತೇನೆ ಎಂದು ತಿಳಿಸುತ್ತಾರೆ. ಈ ವ್ರತದ ಮಹಿಮೆಯನ್ನು ತಿಳಿಯಲು ಪೂರ್ವದಲ್ಲಿ ನಡೆದ ಕಥೆಯೊಂದನ್ನು ಹೇಳಿವೆ ಎಂದು ತನ್ನ ಮಾತೆಗೆ ಹೇಳುತ್ತಾರೆ. ಹಿಂದೆ ಹರಿಶ್ಚಂದ್ರನೆಂಬ ಸತ್ಯಸಂಧನಾದ ರಾಜನ ರಾಜ್ಯದಲ್ಲಿ ಸುಷ್ಯಶರ್ಮನೆಂಬ ಬ್ರಾಹ್ಮಣೋತ್ತಮನು ಇದ್ದನು. ಆತನ ಪತ್ನಿಯ ಹೆಸರು ಮಹಿಮಾ ಎಂಬುವಳು ಮಹಾಭಕ್ತಳಾಗಿದ್ದಳು. ಈಕೆಯು ಪ್ರತಿ ಮಾಸದಲ್ಲಿ ಬರುವ ಸಂಕಷ್ಟಹರ ಚತುರ್ಥಿಯ ವ್ರತವನ್ನು ಬಹಳ ಶ್ರದ್ಧಾ ಭಕ್ತಿಯಿಂದ ಆಚರಿಸುತ್ತಿದ್ದಳು. ಹೀಗಿರುವಾಗ ಈ ದಂಪತಿಗಳಿಗೆ ಗಂಡು ಮಗುವೊಂದು ಜನಿಸುತ್ತದೆ. ನಂತರ ಬ್ರಾಹ್ಮಣನ ಸಾವಾಗುತ್ತದೆ. ನಂತರ ಮಗುವನ್ನು ಸಾಕಲು ಮಹಿಮಾ ಭಿಕ್ಷಾಟನೆ ಮಾಡುತ್ತಾ ಜೀವನವನ್ನು ನಡೆಸಬೇಕಾಗುತ್ತದೆ. ಹೀಗಿದ್ದರೂ ಬಿಡದೆ ಭಕ್ತಿಯಿಂದ ತನ್ನ ಶಕ್ತಿಗೆ ಅನುಸಾರ ಸಂಕಷ್ಟಹರ ಚತುರ್ಥಿಯನ್ನು ಆಚರಿಸುತ್ತಾ ಬರುತ್ತಾಳೆ. ಒಮ್ಮೆ ಮಹಿಮಳು ಪೂಜೆಗೆ ಕುಳಿತಾಗ ಆಕೆಯ ಮಗ ರಸ್ತೆಯಲ್ಲಿ ಆಟವಾಡುತ್ತಿರುತ್ತಾನೆ. ಒಬ್ಬ ದುಷ್ಟ ಕುಂಬಾರನು ತನ್ನ ಸ್ವಾರ್ಥಕ್ಕಾಗಿ ಆ ಮಗುವನ್ನು ಅಪಹರಿಸಿಕೊಂಡು ಹೋಗುತ್ತಾನೆ. ನಂತರ ಮನೆಯಲ್ಲಿ ಮಡಿಕೆ ಸುಡುವಂತ ಬೆಂಕಿಯಲ್ಲಿ ಮಗುವನ್ನು ಹಾಕಿ ಹೊರಟು ಹೋಗುತ್ತಾನೆ. ಇತ್ತ ಮಗುವನ್ನು ಕಾಣದೆ ಮಹಿಮಾ ಪರಿತಪಿಸುತ್ತಾ ಕಣ್ಣೀರು ಹಾಕುತ್ತಾ ದೇವರಿಗೆ ವಿಧ ವಿಧವಾಗಿ ಬೇಡಿಕೊಳ್ಳುತ್ತಾಳೆ. ಮರುದಿನ ಕುಂಬಾರ ಮಡಿಕೆಗಳನ್ನು ನೋಡಲು ಮನೆಗೆ ಬಂದಾಗ ಮಗು ಅಲ್ಲೇ ಇರುವ ನೀರಿನಲ್ಲಿ ಆಟವಾಡುತ್ತಿರುತ್ತದೆ. ಇದನ್ನು ನೋಡಿ ಕುಂಬಾರ ಹೆದರಿ ಆಶ್ಚರ್ಯಪಡುತ್ತಾನೆ. ತಕ್ಷಣವೇ ತನ್ನ ರಾಜ್ಯದ ರಾಜನ ಬಳಿ ಹೋಗಿ, ನನ್ನ ಮಗಳ ಮದುವೆಗೆ ಮಡಕೆಗಳನ್ನು ಮಾಡುತ್ತಿದ್ದೆ, ಅವು ಬೆಂದು ಪಕ್ವವಾಗುತ್ತಿರಲಿಲ್ಲ. ಒಬ್ಬ ಮಾಂತ್ರಿಕನ ಸಲಹೆಯಂತೆ ನಾನು ಈ ಮಗುವನ್ನು ಸುಡುವ ಬೆಂಕಿಗೆ ಹಾಕಿದ್ದೆ. ಆದರೆ ಮಗು ಸ್ವಲ್ಪವೂ ಸುಡದೆ ಆಟವಾಡುತ್ತಿತ್ತು ಎಂದಾಗ ರಾಜನು, ಈ ಪುಟ್ಟ ಮಗುವಿಗೆ ನೀನು ಯಾರು ಎಂದು ಕೇಳಿದಾಗ ತನ್ನ ತಾಯಿಯತ್ತ ಕರೆದೊಯ್ಯುತ್ತದೆ ಆ ಮಗು. ಆಗ ಈ ಕತೆ ಹೇಗೆ ನಡೆಯಿತು ಎಂದು ಮಹಿಮಳನ್ನು ರಾಜನು ಕೇಳಿದಾಗ ಮಹಿಮಳು ಇದು ಸಂಕಷ್ಟಹರ ಮಹಾಗಣಪತಿಯ ಮಹಿಮೆ ಎಂದು ತಿಳಿಸುತ್ತಾಳೆ. ಈ ಪೂಜೆಯ ಮಹಿಮೆಯನ್ನು ತಿಳಿದ ರಾಜನು ಅಂದಿನಿಂದ ತನ್ನ ಪತ್ನಿಯೊಡನೆ ಸೇರಿ ಈ ಚತುರ್ಥಿ ಪೂಜೆಯನ್ನು ಮಾಡುತ್ತಾನೆ. ರಾಜ್ಯದ ಪ್ರಜೆಗಳಿಗೆ ಈ ವ್ರತವನ್ನು ಮಾಡಲು ತಿಳಿಸುತ್ತಾನೆ. ಇದು ಈ ದ್ವಿಜಪ್ರಿಯ ಸಂಕಷ್ಟಹರ ಚತುರ್ಥಿಯ ವಿಶೇಷ ವ್ರತ ಕಥೆಯಾಗಿದೆ. ಈ ಸಣ್ಣ ಕಥೆಯನ್ನು ಕೇಳಿ ಗಣೇಶನನ್ನು ಮನಸ್ಸಿನಲ್ಲಿ ಸ್ಮರಿಸಿಕೊಂಡರೂ ಸಾಕು, ವಿಧ ವಿಧವಾದ ಅಡೆತಡೆಗಳು ದೂರವಾಗಿ ಗಣಪನ ಕೃಪೆಯಿಂದ ಕಾರ್ಯಸಿದ್ಧಿಯನ್ನು ಹೊಂದಬಹುದು. ಇಂದು ಗಣೇಶನ ಹೆಸರಿನಿಂದ ದೀಪಾರಾಧನೆ ಮಾಡಿ ಮುಡುಪನ್ನು ಕಟ್ಟಬೇಕು. ಈ ದಿನ ಉಪವಾಸವಿದ್ದು ನೇಮ ನಿಷ್ಠೆಯಿಂದ ಗಣಪನ ಪೂಜೆ ಮಾಡಿಕೊಳ್ಳಿ. ಈ ದಿನ ಹಸಿದವರಿಗೆ ಮತ್ತೆ ಚಿಕ್ಕ ಮಕ್ಕಳಿಗೆ ಕಲ್ಲು ಸಕ್ಕರೆಯಿಂದ ಮಾಡಿದ ಹಾಲನ್ನು ಕುಡಿಯಲು ನೀಡಿ. ಪ್ರಾಣ ಪಕ್ಷಿಗಳಿಗೆ ಅಂದರೆ ಪ್ರಾಣಿ ಪಕ್ಷಿಗಳಿಗೆ ಧಾನ್ಯವನ್ನು ನೀಡಿ. ತುಪ್ಪ ಅಥವಾ ಕೊಬ್ಬರಿ ಎಣ್ಣೆಯ ದೀಪಾರಾಧನೆ ಮಾಡಿ. ಸಿಹಿ ನೈವೇದ್ಯ ಮಾಡಿ ಗಣೇಶನಿಗೆ ಇಟ್ಟು 21 ಗರಿಕೆಯನ್ನು ಗಣೇಶನ ಮುಂದೆ ಇಡಿ. ಭಾನುವಾರ ಬಂದಿರುವುದರಿಂದ ಸೂರ್ಯನಿಗೂ ಆರ್ಘ್ಯವನ್ನು ನೀಡಿ ಪೂಜಿಸಿ ನಿಮ್ಮ ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತದೆ ಎಂದು ಹೇಳುತ್ತಾರೆ.
ಯಾರು ನಿಷ್ಠೆಯಿಂದ ಈ ದ್ವಿಜಪ್ರಿಯ ಸಂಕಷ್ಟಹರ ಚತುರ್ಥಿಯ ಪೂಜೆಯನ್ನು ಮಾಡುತ್ತಾರೋ ಅವರಿಗೆ ಗಣೇಶನು ಒಲಿಯುತ್ತಾರೆ ಮತ್ತು ಅವರ ಕಷ್ಟಗಳೆಲ್ಲ ಪರಿಹಾರ ಆಗಿ ಒಳ್ಳೆಯದಾಗುತ್ತೆ ಅಂತ ಈ ಕಥೆಯನ್ನು ಪೂರ್ತಿ ಮಾಡುತ್ತಾರೆ. ಹಾಗಾಗಿ ಆ ರಾಜ ಅಂದಿನಿಂದ ತನ್ನ ಪತ್ನಿಯೊಡನೆ ಸೇರಿ ಅವರೂ ಕೂಡ ಸಂಕಷ್ಟಹರ ಚತುರ್ಥಿಯನ್ನು ಆರಂಭಿಸುತ್ತಾರೆ. ಆ ರಾಜ್ಯದಲ್ಲಿ ಕಾಲಕಾಲಕ್ಕೆ ಮಳೆ ಬೆಳೆಯಾಗಿ ಪ್ರಜೆಗಳೆಲ್ಲರೂ ಸುಖದಿಂದ ಇರುತ್ತಾರೆ. ಹಾಗಾಗಿ ಈ ಕಥೆಯನ್ನು ಕೇಳಿದವರಿಗೂ ಹೇಳಿದವರಿಗೂ ಒಳ್ಳೆಯದಾಗಲಿ ಅಂತ ಹರಸುತ್ತಾರೆ. ಹಾಗಾಗಿ ಈ ಕಥೆಯನ್ನು ನಿಮಗೆ ಪೂಜೆ ಮಾಡಲು ಸಾಧ್ಯವಾಗಿಲ್ಲ ಅಂದರೆ ಈ ಕಥೆಯನ್ನು ಒಮ್ಮೆ ಕೇಳಿ ಗಣೇಶನನ್ನು ಸ್ಮರಿಸಿ, ನಿಮ್ಮ ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತದೆ. ಓಕೆ ಫ್ರೆಂಡ್ಸ್, ಈ ಸಂಕಷ್ಟಹರ ಚತುರ್ಥಿಯ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನಾನು ಪ್ರತಿದಿನ ಹೊಸ ಹೊಸ ವಿಡಿಯೋಸ್ನ ಮಾಡಿ ನಿಮ್ಮ ಜೊತೆ ವ್ಲಾಗ್ಸನ್ನು ಮಾಡಿ ಶೇರ್ ಮಾಡ್ತಾ ಇರ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಅಂತ ಕೇಳ್ಕೊತೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ bye, take care, bye all friends.